Welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ಮಜ್ಜಿಗೆ ಉಪ್ಮಾ ಮಾಡ್ತಾಯಿದ್ದೀನಿ. ಫಸ್ಟು ಎಣ್ಣೆ ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಸಾಸಿವೆ, ಸ್ವಲ್ಪ ಜೀರಿಗೆ, ಚೆನ್ನಾಗಿ ಫ್ರೈ ಆಗಬೇಕು. ಕಡಲೆಬೇಳೆ, ಕರಿಬೇವು ಸೊಪ್ಪು. ನೋಡಿ ಫ್ರೆಂಡ್ಸ್, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಹಾಕಿದ್ದೀನಿ. ಇವಾಗ ಚೆನ್ನಾಗಿದು ಫ್ರೈ ಮಾಡ್ಕೋಬೇಕು.
చెప్పే సిస్టమ్ మొత్తం నేను అప్పటికి నేను అప్పటికి ఏం చేస్తాను తెలుసా? నేను లోపల కిచెన్ లోపల క్లీన్ చేయలేదు.
ಹಾಂ
అయిపోయింది అన్ని క్లీన్ చేస్తున్నా, దుమ్ము దుమ్ము దుమ్ము.
ನೋಡಿ, ಮಜ್ಜಿಗೆ ಹಾಕ್ತಾಯಿದ್ದೀವಿ. ಇವಾಗ ನೀರು ಹಾಕ್ತಾಯಿಲ್ಲ ಈ ಉಪ್ಮಾಗೆ, ಮಜ್ಜಿಗೆ ಮೂರು ಗ್ಲಾಸ್ ಮಜ್ಜಿಗೆ, ಸ್ವಲ್ಪ ಹುಣಸೆಹಣ್ಣು ರಸ,
అది పగిలినా కూడా ఏం కాదు.
ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಅದು ಕುದಿ ಬರಬೇಕು. ಅರಿಶಿನ ಪುಡಿ ಸ್ವಲ್ಪ.
ఆ, సరే. ఆ,
ಪಗುಲ್ಲೇದು ಕಾದ್ರಿ
పగులుదు. అందుకే నీకు నేను చెప్పను, పగలదని తెలుసు నాకు.
ಹಾಂ
రవ్వ వేయించినా కూడా వేయించబడలే.
ಅಟ್ಲೇ ಐತೆ ನೋಡಿ. ರವೆ ಬಿಸಿ ಮಾಡಿಲ್ಲ, ಇದು ಅಕ್ಕಿದು ನುಚ್ಚು, ಅಕ್ಕಿ ರವೆ ಇದು. ಇದು ನೋಡಿ ಅಕ್ಕಿ ರವೆ, ಇದು ಚಿರೋಟಿ ರವೆ ಥರ ಇದೆ. ಆಫ್ ಚೆಲ್ಕ ಸ್ಟವ್ ಮುಸ್ಲಿಮ್ಲ పెట్టినాను.
One and half.
ಹ್ಞೂ ಹಿಂದೆ ಹೋಗು ವಿಹಾನ್, ಹಿಂದೆ ಹೋಗು, ಕುತ್ಕೋ. ಸ್ಲಿಮ್ಮಲ್ಲೇ ಇಕ್ಕಬೇಕು, ಹೈ ಮಾಡಬಾರ್ದು. ಸ್ವಲ್ಪ ಸಕ್ಕರೆ ಹಾಕಬೇಕು, ಒಂಚೂರು. ಮಿಕ್ಸ್ ಚೆಂಡ್ಕ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಮಜ್ಜಿಗೆ ಉಪ್ಮಾ. ಅಕ್ಕಿ ರವೆಯಿಂದ ಮಾಡಿರೋದು ಮಜ್ಜಿಗೆ ಉಪ್ಮಾ. ತುಂಬ ಸಿಂಪಲ್ಲಾಗಿದೆ, ತುಂಬ ಚೆನ್ನಾಗಿರುತ್ತೆ. ನೀರು ಹಾಕಿಲ್ಲ, ಫುಲ್ ಮಜ್ಜಿಗೆನೇ ಹಾಕಿರೋದು. Okay friends, bye.